ಅಲ್ಲಣ್ಣ, ಪಂಚಾಯತಿಗಳು ಖಾತೆ ಬುಕ್ಗಳನ್ನ ತಗೊಂಡೋಗಿ ಇನ್ನೊಬ್ಬರ ಮನೆಗೆ ಇಟ್ಕೊಂಡು ಇವಾಗ ತಗೊಂಬಂದರೆ, ಹಾಂ, ಇವಾಗ ಟೈಮ್ ಎಷ್ಟಾಗೈತಿ ಈಗ?
ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದ ಭರಮಸಾಗರ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಪಂಚಾಯಿತಿ ಖಾತೆ ಲೆಡ್ಜರ್ ಬುಕ್ ಅನ್ನು ಕಚೇರಿಯಲ್ಲಿ ಇಡದೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಅನಧಿಕೃತವಾಗಿ ವಿನಾಕಾರಣ ಹೊರಗಡೆ ತೆಗೆದುಕೊಂಡು ಹೋಗಿದ್ದು, ಇದರ ಬಗ್ಗೆ ಗ್ರಾಮ ಪಂಚಾಯತಿ ಸದಸ್ಯರು ವಿಚಾರಿಸಲು ಹೋದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸರಿಯಾಗಿ ಮಾಹಿತಿ ನೀಡದೆ ಬೇಜವಾಬ್ದಾರಿಯನ್ನ ತೋರಿಸಿದ್ದಾರೆ.
ಅಲ್ಲಣ್ಣ, ಪಂಚಾಯತಿಗಳು ಖಾತೆ ಬುಕ್ಗಳನ್ನ ತಗೊಂಡೋಗಿ ಇನ್ನೊಬ್ಬರ ಮನೆಗೆ ಇಟ್ಕೊಂಡು ಇವಾಗ ತಗೊಂಬಂದರೆ, ಗ್ರಾಮ ಪಂಚಾಯತಿ ಖಾತೆ ಬುಕ್ ಎಲ್ಲ ತಗೊಂಡು ಬೇರೆಯವ್ರ ಮನೆಗೆ ಇಟ್ಕೊಂಡು ಇವಾಗ ತಗೊಂಬಂದಿದ್ದಾರೆ ಖಾತೆ ಬುಕ್.
ಈ ಬಗ್ಗೆ ಗ್ರಾಮ ಪಂಚಾಯತಿ ಸದಸ್ಯರು ಪ್ರತಿಭಟನೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ.
ನೋಡಿರಿ, ಹಿಂಗೆ ಖಾತೆ ಬುಕ್ಗಳೆಲ್ಲ ತಗೊಂಡೋಗಿ ಬೇರೆಯವ್ರ ಮನೆಗೆ ಇಟ್ಕೊಂಡಿದ್ದಾರೆ. ಅವರು ನೋಡಿದ್ರೆ ಇಬ್ರಾಹ್ಮಣನ ಮೇಲೆ ಹೇಳ್ತಾರೆ, ಇಬ್ರಾಹ್ಮಣ ನೋಡಿದ್ರೆ PDOಗಳ ಮೇಲೆ ಹೇಳ್ತಿದ್ದಾರೆ. ಅಣ್ಣ, ಇವು ಖಾತೆ ಬುಕ್ ಮತ್ತೇನಿದಾವಣ್ಣ?
ಏ, ಯಾವ್ಯಾವ ವರ್ಷ ಅದಾವ ಅವು?
ಹಾಂ, ತೆಗಿಯೋಣ ಖಾತೆ ಬುಕ್ಗಳು ಯಾವ?
ಏ, ಯಾವ್ಯಾವ ವರ್ಷ ಅದಾವ ನೋಡ.
ಅಲ್ಲಣ್ಣ, ಪಂಚಾಯತಿಗಳು ಖಾತೆ ಬುಕ್ಗಳನ್ನ ತಗೊಂಡೋಗಿ ಇನ್ನೊಬ್ಬರ ಮನೆಗೆ ಇಟ್ಕೊಂಡು ಇವಾಗ ತಗೊಂಬಂದರೆ, ಹಾಂ, ಇವಾಗ ಟೈಮ್ ಎಷ್ಟಾಗೈತಿ ಈಗ?
ಏ, ತೋರ್ಸ ತಿಪ್ಪೇಶ್, ತೋರ್ಸ ತೋರ್ಸಪ್ಪ.
10:30 ಆಗೈತಿ. ಇವಾಗ ಪಂಚಾಯತಿ ತಗೊಂಬರಕ್ಕೆ ಬಂದಾರೆ. ಭರಮಸಾಗರ ಗ್ರಾಮ ಪಂಚಾಯತಿ ಖಾತೆ ಬುಕ್ಗಳೆಲ್ಲ ತಗೊಂಡು ಇನ್ನೊಬ್ಬರ ಮನೆಗೆ ಇಟ್ಕೊಂಡು ಇವಾಗ ಪಂಚಾಯತಿ ಒಳಗೆ ತಗೊಂಬರಕ್ಕೆ ಬಂದಿದ್ದಾರೆ.
ಏನಣ್ಣ?
ಹಾಂ, ನೋಡಿರಿ ಮತ್ತೆ ಆಯ್ತಣ್ಣ.
ಏನಿಲ್ಲ ಅಣ್ಣ, ಖಾತೆ ಬುಕ್ಸ್ಗಳೆಲ್ಲ ತಗೊಂಡು ಹೊರಗೆ ಹೊರಗೆ ಅಡ್ಡಾಡ್ತಾ ಇದಾರೆ. ಅವ್ನು ಬಿಲ್ ಕಲೆಕ್ಟ್ರು ಮತ್ತು ಅವ್ನ ಆಫೀಸ್ ಅಸಿಸ್ಟೆಂಟು. ಇವ್ರಿಗೆ ಲೆಡ್ಜರ್ ಬುಕ್ ತಗೊಂಡು ಹೋಗಕ್ಕೆ ಹೊರಗೆ ಯಾರಣ್ಣ ಅಧಿಕಾರ ಕೊಟ್ಟವರು?
ನೋಡಿರಿ, ಹಿಡ್ಕೋಣ ರಜಾಣ ಸ್ವಲ್ಪ.
ಏನು ಮಾಡ್ಬೇಕಂತ ಅದಾರಣ್ಣ ಇವನ್ನ?
ನೋಡಿರಿ, ಈ ಸೊತ್ತುಗಳಿದಾವೆ ಇದ್ರಾಗೆ.
ಯಾರು ಯಾರು ಮಾಡಿದಾರೆ ಕೇಳ್ರಣ್ಣ, ಮತ್ತೆ ಕೇಳ್ರಿ ಮತ್ತೆ.
ಹಾಂ, ಇವೆಲ್ಲ ತಗೊಂಡು ಬೇರೆಯವ್ರ ಮನೆಗೆ ಇಟ್ಕೊಂಡು ಇವಾಗ ತಗೊಂಬಂದಿದ್ದಾರೆ.
ಸರಿ, ಇವೆಲ್ಲ ದಾಖಲೆಗಳು ತಗೊಂಡು ಹೋಗಕ್ಕೆ ಇವ್ರಿಗೆ ಅಧಿಕಾರ ಆಯ್ತಾ?
ನೋಡಿರಿ, ಖಾತೆ ಬುಕ್ಕು ಹೊರಗೆ ನಿಲ್ಲಿಸ್ಕೊಂಡಿದ್ದೀವಿ ನಾವೆಲ್ಲ.
ಬಿಡ, ಅವನ್ನೆಲ್ಲ ಯಾಕೆ ನೋಡ್ತಿದ್ಯಾ?
ಹಾಂ, ನೋಡಿರಿ. ಹಲೋ, ಯಾರು ಹೇಳಿದ್ರಣ್ಣ ತಗೊಂಡು ಹೋಗಕ್ಕೆ ನಿಮಗೆ? ಏನಣ್ಣ,
ಯಾರು ಯಾರು ಜೋರಾಗಿ ಹೇಳ್ಬೇಕಣ್ಣ.
ಇಬ್ರಾಹ್ಮಣರು ಕರ್ಕೊಂಡು ಹೋದ್ರ? ಇಬ್ರಾಹ್ಮಣರು ಹೇಳಿದ್ರ? ಇಬ್ರಾಹ್ಮಣ
ಎಲ್ಲ ಇಬ್ರೇನ್ ಕರೀಲ್ಲ.
ಅಣ್ಣ, ತಿಪ್ಪಣ್ಣವ್ರು ನೋಡಿದರೆ ಇಬ್ರಾಹ್ಮಣ ಕರ್ಕೊಂಡು ಹೋದ್ರು ಅಂತ ಹೇಳ್ತಿದ್ದಾರೆ. ನಿಮಗೆ ಯಾರು ಹೇಳಿದ್ರಣ್ಣ ಖಾತೆ ಬುಕ್ ತಗೊಂಡು ಹೋಗೋದಕ್ಕೆ?
ಹಲೋ
ಏನು ಸಾಹೇಬ್ರು ಹೇಳಿದ್ರು, PDO ಹೇಳಿದರು.
PDO ಹೇಳಿದ್ದು ತಗೊಂಡೋದು. ಯಾರಣ್ಣ PDO ಇರೋದು?
ವೀರೇಶ್.
ಗಾಲುಚು
ವೀರೇಶ್ ಅವರಾ? ನೋಡಿರಿ, ಹಿಂಗೆ ಖಾತೆ ಬುಕ್ಗಳೆಲ್ಲ ತಗೊಂಡೋಗಿ ಬೇರೆಯವ್ರ ಮನೆಗೆ ಇಟ್ಕೊಂಡಿದ್ದಾರೆ.
ಎಲ್ಲಾನು ಒಂದ್ ಕಡೆಯಿಂದ ಎಲ್ಲ ನಿಮ್ಗೆ ಕಳಿಸ್ತೀನಿ ತಡ್ರಿ. ನಿಮಗೆ ಜಾಸ್ತಿ ಆಗ್ಬಿಟ್ಟೈತೆ ನಿಮ್ದೆಲ್ಲ, ಈ ನಾಟಕಗಳು ಇಲ್ಲಿ.
ಅವರು ನೋಡಿದರೆ ಇಬ್ರಾಹ್ಮಣನ ಮೇಲೆ ಹೇಳ್ತಾರೆ, ಇಬ್ರಾಹ್ಮಣ ನೋಡಿದ್ರೆ PDOಗಳ ಮೇಲೆ ಹೇಳ್ತಿದ್ದಾರೆ. PDO Veeresh ಅಂತ ಇರೋದೀಗ.